Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಅಮ್ಮ ಹಾಯ್ ಮಾಡು, ಹಾಯ್ ಮಾಡಪ್ಪ, ಹಾಯ್ ಹಾಯ್ ಮಾಡು, ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಇಲ್ಲಿ ಹ್ಞೂ ಹಾಯ್ ಹಾಯ್. ಪಪ್ಪಿ ಕೊಡಮ್ಮ, ಪಪ್ಪಿ ಕೊಡು. ಏ ಎಸ್ ಫ್ರೆಂಡ್ಸ್, ನನ್ನ ಮಗಳು ಬರ್ತಡೇ ಹತ್ತಿರ ಬರ್ತಾ ಇದೆ. ಸೊ ಬರ್ತಡೇಗೆ ಅವಳಿಗೆ ಡ್ರೆಸ್ಸು ಶಾಪಿಂಗ್ ಮಾಡಬೇಕಿತ್ತು. ಮೊನ್ನೆ ಊರಿಗೆ ಹೋಗಿದ್ದೆ ಅಲ್ವಾ, ಹಾಗೆ ಬರ್ತಾ ನಾನು ಅವಳಿಗೆ birthday dress ಕೂಡ ಶಾಪಿಂಗ್ ಮಾಡಿದ್ದೀನಿ. ಸೊ ಡ್ರೆಸ್ನ ನಿಮಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಕುತ್ಕೊಳ್ಳಮ್ಮ, ಇಲ್ಲಿ ಕೂತ್ಕೋ. ಹಾಯ್ ನೋಡಿ, ಹಾಯ್ ಮಾಡ್ತಿದ್ದಾಳೆ ನನ್ನ ಮಗಳು. ಹಾಯ್ ಮಾಡಪ್ಪ, ಹಾಯ್ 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 ಮಾಡು, ಹಾಯ್ ಮಾಡಮ್ಮ, ಹಾಯ್ ಮಾಡು. ಸೊ ನಾನು ಬರ್ತಡೇಗೆ ಒಂದು ಡ್ರೆಸ್ ತೊಗೊಂಬರೋಣ ಅಂತ ಹೋದೆ. ಅದರಲ್ಲಿ ಬಟ್ಟೆ ತುಂಬ ಚೆನ್ನಾಗಿತ್ತು, ಕಾಟನ್ ಫ್ರಾಕ್ಸ್ ಎಲ್ಲ ಚೆನ್ನಾಗಿತ್ತು ಮಕ್ಕಳಿಗೆ. ಅದಕ್ಕೋಸ್ಕರ ಕಾಟನ್ ಫ್ರಾಕ್ಸ್ ಕೂಡ ತೊಗೊಂಡು ಬಂದೆ. ಹಾಗೆ ಒಂದು ಮೂರು ಟೀ ಶರ್ಟ್ ಕೂಡ ತೊಗೊಂಡು ಬಂದಿದ್ದೀನಿ. ತೋರಿಸ್ತೀನಿ ನಾನು ಯಾವ ಥರ ತೊಗೊಂಡು ಬಂದಿದ್ದೀನಿ ಅಂತ. ಹಾಂ, ನನ್ನ ಮಗಳು ಅವಾಗಿಂದ ಹಾಯ್ ಮಾಡ್ತಾನೇ ಇದ್ದಾಳೆ. ಎಸ್, ಬಟ್ಟೆನ ನಮಗೆ ಬೇಕಿದ್ರೆ ತೊಗೊಂಬಿಡ್ಬೋದು ಬೇಗ, ಮಕ್ಳಿಗೆ ಶಾಪಿಂಗ್ ಮಾಡೋದಿದೆಲ್ಲ ತುಂಬ ಕಷ್ಟ. ನಾನಂತೂ ಎಷ್ಟು ಅಂಗಡಿ ಸುತ್ತಿದ್ದೀನಿ ಗೊತ್ತಾ ಶಾಪಿಂಗ್ ಮಾಡೋದಕ್ಕೆ. ಫೈನಲಿ birthday dress ಸೆಲೆಕ್ಟ್ ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಸೊ ಫಸ್ಟು ನಾನು ಫ್ರಾಕ್ಸ್ ತೊಗೊಂಡಿದ್ದೀನಿ ಅಂತ ಹೇಳಿದೆ ಅಲ್ವಾ, ಫ್ರಾಕ್ಸನ್ನು ತೋರಿಸ್ತೀನಿ. ಎಸ್ ನೋಡಿ, ಇದೇ ಫ್ರಾಕ್ಸ್ ತೊಗೊಂಡಿರೋದು. ಓಪನ್ ಮಾಡಿ ತೋರಿಸ್ತೀನಿ. ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿದೆ ಬಟ್ಟೆ ಅಂತ. ಫುಲ್ ಕಾಟನ್ ಬಟ್ಟೆ ಇದು. ಮಕ್ಕಳಿಗೆ ಕಿರಿಕಿರಿ ಅಂತ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾನು ನನ್ನ ಮಗಳಿಗೆ ಯಾವಾಗಲೂ ಸ್ವಲ್ಪ ಜಿಗಿ ಜಿಗಿ ಆ ಥರದ್ದೆಲ್ಲ ಹಾಕಲ್ಲ. ಈ ಥರ ಕಾಟನಲ್ಲಿ ಹಾಕಿದ್ರೆ ಅವಳು ಏನು ಅವಳಿಗೂ ಕಿರಿಕಿರಿ ಅನಿಸಲ್ಲ, ಮತ್ತು ತುಂಬ ಹೊತ್ತು ಆರಾಮಾಗಿರ್ತಾಳೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಕಾಟನ್ ಬಟ್ಟೆನೇ ತೊಗೊತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಕ್ಲಾತು. ಎಸ್, ಇದೊಂದು ಕಲರು, ಹಾಗೆ ಇದೇ ಟೈಪಲ್ಲಿ ಇನ್ನೊಂದು ಕಲರ್ ಕೂಡ ತೊಗೊಂಡಿದ್ದೀನಿ. ಎಸ್, ಇದೊಂದು ಕಲರು ಕಾಣಿಸ್ತಿದೆ ಅಲ್ವಾ?
ಸಿಂಪಲಾಗಿದೆ, ಬಟ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಬಟ್ಟೆ ಇದು. ಮಟೀರಿಯಲ್ ಅಷ್ಟೇ ತುಂಬ ಸಾಫ್ಟಾಗಿದೆ, ಅದಕ್ಕೋಸ್ಕರ ತಗೊಂಡೆ ನಾನು. ನೋಡಿ ಇದೊಂದು. ಸೊ ಈ ಥರದ್ರಲ್ಲಿ ನಾನು ಇದೆರಡು ಫ್ರಾಕನ್ನು ತೊಗೊಂಡಿದ್ದೀನಿ, ನೋಡ್ತಿದ್ದೀರಲ್ವಾ, ಇದೆರಡು ಫ್ರಾಕು. ಹಾಗೆ ಇನ್ನೂ ಎರಡು ಫ್ರಾಕನ್ನು ತೊಗೊಂಡಿದ್ದೀನಿ, ಅದು ಬೇರೆ ಥರ ಇದೆ ಡಿಸೈನು, ತೋರಿಸ್ತೀನಿ ರೀ. ಇದು ಕೂಡ ಅಷ್ಟೇ ಸಾಫ್ಟ್ ಮಟೀರಿಯಲ್, ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕೂಡ ಅಷ್ಟೇ ತುಂಬ ಡೀಸೆಂಟಾಗಿದೆ. ಸಿಮೆಂಟ್ ಕಲರ್ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ನೋಡಿ ನೋಡೋದಕ್ಕೆ ಸಿಂಪಲ್ ಅಂತ ಅನಿಸುತ್ತೆ, ಬಟ್ ಹೊರಗಡೆ ಫಂಕ್ಷನ್ ಕೂಡ ವೇರ್ ಮಾಡ್ಬೋದು ಇದನ್ನ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಕ್ಕಳಿಗೆ. ನನ್ನ ಮಗಳು ನೋಡಿ ಅವಾಗಿಂದ ಹಾಯ್ ಮಾಡ್ತಾನೆ ಇದ್ದಾಳೆ. ಹಾಯ್ ಮಾಡಮ್ಮ, ಹಾಯ್ ಮಾಡು, ಹಾಯ್ ಮಾಡಪ್ಪ, ಹಾಯ್ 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 ಮಾಡು. ಹ್ಞೂ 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 ಹಾಯ್. ನೋಡಿ ಇದೊಂದು ಫ್ರಾಕು, ಹಾಗೆ ಇದೇ ಟೈಪಲ್ಲಿ ಇನ್ನೊಂದು ಫ್ರಾಕ್ ತೊಗೊಂಡಿದ್ದೀನಿ. ಸೇಮ್ ಡಿಸೈನು, ಬಟ್ ಕಲರ್ ಸ್ವಲ್ಪ ಚೇಂಜ್ ಇದೆ ನೋಡಿ. ಚೆನ್ನಾಗಿದೆ ಅಲ್ವಾ? ನನ್ನ ಮಗಳಿಗೆ ಈ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ತೊಗೊಂಡೆ. ಮತ್ತು ಪ್ರೈಸ್ ಕೂಡ ಅಷ್ಟೇ ತುಂಬ ರೀಸನಬಲ್ ಪ್ರೈಸಲ್ಲಿತ್ತು. ನನಗೂ ಕೂಡ ಕ್ಲಾತ್ ಇಷ್ಟ ಆಯಿತು, ಅದಕ್ಕೋಸ್ಕರ ತೊಗೊಂಡು ಬಂದೆ. ನೋಡಿ ಈ ಥರ ಡಿಸೈನಲ್ಲಿ ಇದೆರಡು ಫ್ರಾಕನ್ನು ತೊಗೊಂಡಿದ್ದೀನಿ. ಮತ್ತು ನೆಕ್ಸ್ಟು ಒಂದು ಮೂರು ಟೀ ಶರ್ಟ್ಸ್ ಕೂಡ ತೊಗೊಂಡಿದ್ದೀನಿ, ಕಾಟನ್ ಟೀ ಶರ್ಟ್ಸು. ಇದು ಕೂಡ ಅಷ್ಟೇ ತುಂಬ ರೀಸನಬಲ್ ಪ್ರೈಸಲ್ಲಿ ಹಾಕ್ಕೊಟ್ರು ನನಗೆ. ತೋರಿಸ್ತೀನಿ ನೋಡಿ. ನೋಡಿ ಚೆನ್ನಾಗಿದೆ ಅಲ್ವಾ? ಇವಾಗ ತುಂಬ ಚಳಿ ಇದೆ ಅಲ್ವಾ, ಸೊ ಮಕ್ಕಳಿಗೆ ಈ ಥರ ಫುಲ್ ತೋಳಿರೋ ಬಟ್ಟೆ ಹಾಕಿದ್ರೆ ಅವ್ರಿಗೂ ಕೂಡ ಚಳಿ ಅನಿಸೋದಿಲ್ಲ, ಮತ್ತು ಸ್ಕಿನ್ ಕೂಡ ಡ್ಯಾಮೇಜ್ ಆಗೋದಿಲ್ಲ. ಅದಕ್ಕೋಸ್ಕರ ಈ ಥರ ಫುಲ್ ತೋಳಿರೋ ಟೀ ಶರ್ಟ್ಸ್ನ ತೊಗೊಂಡೆ. ಇದು ಅಷ್ಟೇ ಪ್ಯೂರ್ ಕಾಟನ್ನು, ತುಂಬ ಚೆನ್ನಾಗಿದೆ ಬಟ್ಟೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ಥರದ್ರಲ್ಲಿ ನಾನು ಮೂರು ಟೀ ಶರ್ಟ್ಸನ್ನು ತೊಗೊಂಡಿದ್ದೀನಿ. ಕಲರ್ ಸ್ವಲ್ಪ ಚೇಂಜ್ ಇದೆ ನೋಡಿ. ಇದೊಂದು ಕಲರು, ಹಾಗೆ ಒಂದು ಯೆಲ್ಲೋ ಕಲರ್ ನೋಡಿ. ಸೇಮ್ ಮಟೀರಿಯಲ್ ತ್ರೀ ಟೀ ಶರ್ಟ್ಸ್ನ ತೊಗೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ನನ್ನ ಮಗಳಿಗೆ ಬರ್ತಡೇಗೆ ಹಾಕೋ ಡ್ರೆಸ್ಸು, ಅದನ್ನು ಕೂಡ ತೋರಿಸ್ತೀನಿ.
ಹಾಯ್ ಎಲ್ಲಪ್ಪ, ಹಾಯ್ ಮಾಡಪ್ಪ. ಆ ಅಮ್ಮು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ I five ಮಾಡು, I five I five ಮಾಡು, I five I five I five I five. Shake hand ಕೊಡಮ್ಮ, ಶೇಕ್ ಹ್ಯಾಂಡ್ ಕೊಡು. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಅವ್ರು ನೋಡ್ತಾರಂತೆ. ಶೇಕ್ ಹ್ಯಾಂಡ್ ಕೊಡಪ್ಪ, ಶೇಕ್ ಹ್ಯಾಂಡ್. Thank you. ಇಲ್ಲಿ ಶೇಕ್ ಹ್ಯಾಂಡ್, thank you. ನನ್ನ ಮಗಳಿಗೆ ಏನೋ ಒಂಥರ ಖುಷಿ ಆಗ್ಬಿಟ್ಟೈತೆ, ಯಾರ ಹತ್ರನೋ ಮಾತಾಡ್ತಾ ಇದ್ದಾಳೆ ನಮ್ಮಮ್ಮ ಅಂತ. ಎಸ್, ಬರ್ತ್ಡೇಗೆ ಅಂತ ನಾನು ಎರಡು ಡ್ರೆಸ್ನ ಶಾಪಿಂಗ್ ಮಾಡಿದ್ದೀನಿ. ಮೊದಲಿಗೆ ಒಂದು ಡ್ರೆಸ್ ತೋರಿಸ್ತೀನಿ ಇರಿ. ಇಲ್ಲಿ ನೋಡಿ, ಇದು ಒಂದು ಡ್ರೆಸ್ಸು, ಇದು ಟಾಪು. ನನ್ನ ಮಗಳು ತೋರ್ಸೋದಕ್ಕೂ ಬಿಡ್ತಾ ಇಲ್ಲ. ಇದು ಒಂದು ಡ್ರೆಸ್, ಇದು ಟಾಪು, ಇದಕ್ಕೆ ಪ್ಯಾಂಟ್ ಕೂಡ ಇದೆ. ಇದು ಅಷ್ಟೇ ಸಿಂಪಲ್ಲಾಗಿದೆ, ಕ್ಲಾತ್ ಕೂಡ ಅಷ್ಟೇನೆ, ಸಾಫ್ಟ್ ಮೆಟೀರಿಯಲ್ ಇದೂ. ಇದು ನೋಡಿ ಫಸ್ಟ್ ಡ್ರೆಸ್ಸು, ಇದು ಕೂಡ ಮಟೀರಿಯಲ್ ತುಂಬ ಸಾಫ್ಟ್ ಇದೆ, ಹಾಕಿದ್ರೆ ಮಕ್ಕಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಮಗ್ಳಿಗೆ ಚೆನ್ನಾಗಿ ಕಾಣುತ್ತೆ ಅಂತ ತೊಗೊಂಡಿದ್ದೀನಿ. ನನ್ನ ಮಗಳು ನೋಡಿ ಇಲ್ಲಿ ವೀಡಿಯೋ ಮಾಡೋದಕ್ಕೆ ಬಿಡ್ತಾ ಇಲ್ಲ, ಫೋನೆಲ್ಲ ಎಳಿತಿದ್ದಾಳೆ. ಕೂತ್ಕೋ ಬಾ ಮಗಳೇ, ಇಲ್ಲಿ ಇಲ್ಲಿ ಕೂತ್ಕೊಂಡಿರು. ಅಲ್ಲಿ ನೋಡಿ, ಅಲ್ಲಿ ಮಾತಾಡಿಸ್ತಿದ್ದಾರೆ ನೋಡೋರು. Hi hi hi. ಇದು ಟಾಪು, ಆ್ಯಕ್ಚುಲಿ ಇದಕ್ಕೆ ಪ್ಯಾಂಟ್ ಕೂಡ ಇದೆ, ಹಾಗೆ ವೇಲ್ ಕೂಡ ಇದೆ ನೋಡಿ. ಇದು ಬಂದು ಪ್ಯಾಂಟು ಕಾಣಿಸ್ತದೆ ಅಲ್ವಾ? ಬಟ್ಟೆ ಅಷ್ಟೇ ತುಂಬ ಚೆನ್ನಾಗಿದೆ. ನಾನು ಅಲ್ಲೇ ವೇರ್ ಕೂಡ ಮಾಡಿ ನೋಡಿದೆ ನನ್ನ ಮಗಳಿಗೆ, ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ತಗೊಂಡೆ. ಆ್ಯಂಡ್ ಇದಕ್ಕೆ ಒಂದು ನೆಟ್ಟೆಡ್ ವೇಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇದು ಇದು ಒಂದು ಸೆಟ್ಟು ಡ್ರೆಸ್ಸು ನನ್ನ ಮಗಳಿಗೆ ಬರ್ತಡೇಗೆ ಅಂತ. ಚೆನ್ನಾಗಿದೆ ಅಲ್ವಾ ನೋಡಿ. ವರ್ಕು ಕೂಡ ಅಷ್ಟೇ ತುಂಬ ಸಿಂಪಲಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಸುಮ್ಮನಿರುಮ್ಮ. ಹ್ಞೂ ಹ್ಞೂ ಹಾಯ್. ಎಷ್ಟು ಸಲ ಹಾಯ್ ಮಾಡ್ತೀಯ ಅವ್ರಿಗೆ? ಇದೊಂದು ಡ್ರೆಸ್ ಆಯಿತು, ಇನ್ನೊಂದು ಡ್ರೆಸ್ ಇದೆ. ಏಯ್ ಅಮ್ಮು ಡ್ರೆಸ್ಸು. ಯಾರ್ದಪ್ಪ ಡ್ರೆಸ್ ಇದು? ಯಾರ್ದು? ನಿಂದ? ನಿಂದ ಡ್ರೆಸ್ಸು. ಹಾಗೆ ಇನ್ನೊಂದು ಫ್ರಾಕ್ ಕೂಡ ತೊಗೊಂಡಿದ್ದೀನಿ. ಎರಡು ಡ್ರೆಸ್ನ ತೊಗೊಂಡೆ ನಾನು ಬರ್ಡೇಗೆ ಅಂತ ಹೇಳಿಬಿಟ್ಟು. ನೋಡಿ, ಇದೇ ಫ್ರಾಕು. ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಹತ್ತಿರದಿಂದ ತೋರಿಸ್ತಿದ್ದೀನಿ. ಆ್ಯಂಡ್ ಈ ಸ್ಲೀವ್ ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಆ್ಯಕ್ಚುಲಿ ಫಂಕ್ಷನ್ಗೆ ನೈಟ್ ಟೈಮು ಲೈಟಿಂಗ್ಸ್ ಎಲ್ಲ ಇರುತ್ತೆ ಅಲ್ವಾ, ಇದನ್ನು ಹಾಕೋದ್ರಿಂದ ತುಂಬ ಶೈನಿಂಗ್ ಇರುತ್ತೆ, ಹಾಗೆ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಅದಕ್ಕೋಸ್ಕರ ತಗೊಂಡೆ. ಮಟೀರಿಯಲ್ ಕೂಡ ಅಷ್ಟೇ, ಇದನ್ನು ಅಷ್ಟೇ ತುಂಬ ಏನು ಏನು ತುಂಬ ಗ್ರ್ಯಾಂಡ್ ಇಲ್ಲ, ಸಾಫ್ಟ್ ಇದೆ ಮಟೀರಿಯಲ್. ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಶೈನಿ ಆಗಿದೆ, ಸಾಫ್ಟ್ ಆಗಿದೆ ಡ್ರೆಸ್ಸು. ಇಲ್ಲಿ ಬಾಮ, ಇಲ್ಲಿ ಬಾಮ, ಇಲ್ಲಿ ಬಾಮ, ಬಾ. ಹೇ, ನನ್ನ ಮಗಳು ಡ್ರೆಸ್ ತೋರ್ಸಕ್ಕೆ ಕೂಡ ಬಿಡಲ್ಲ. ನಿಂದೆಪ್ಪ ಡ್ರೆಸ್ ಇದು ನೋಡಿ ಹೇಗಿದೆ ಡ್ರೆಸ್, ಚೆನ್ನಾಗಿದೆ ಅಲ್ವಾ? ಹಿಂದೆ ಈ ರೀತಿ ಟ್ಯಾಗ್ ಕೂಡ ಇದೆ. ಸುಮ್ಮನಿರಪ್ಪ ಒಂದು ಸೆಕೆಂಡು, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಸುಮ್ಮನಿರಪ್ಪ. ನೋಡಿ ಈ ರೀತಿ ಸ್ವಲ್ಪ ಹಿಂದೆಯಿಂದ ತೋರಿಸ್ತೀನಿ ನೋಡಿ. ಎಸ್, ಫೈನಲಿ ಈ ಡ್ರೆಸ್ಸನ್ನು ನಾವು ನಾನು ಮತ್ತು ನನ್ನ ಹಸ್ಬೆಂಡ್ ಸೇರಿ ಸೆಲೆಕ್ಟ್ ಮಾಡಿದ್ದು. ನನ್ನ ಮಗಳಿಗೆ ಆ್ಯಕ್ಚುಲಿ ಪಿಂಕ್ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಅವಳಿಗೆ ಹಾಫ್ ಇಯರ್ ಬರ್ತಡೇ ಮಾಡಿದಾಗ ಸೇಮ್ ಪಿಂಕ್ ಅಂದರೆ ಫುಲ್ ಪಿಂಕ್ ಕಲರ್ ತೊಗೊಂಡಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಸ್ವಲ್ಪ ವೈಟ್ ಕಲರ್ ಮಿಕ್ಸ್ ಇದೆ ಅಷ್ಟೇನೆ. ಇದು ಕೂಡ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅವಳಿಗೆ ಹಾಕಿ ನೋಡಿದೆ, ಅಲ್ಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೋಸ್ಕರ ತೊಗೊಂಡ್ವಿ. ಎಸ್, ನಾನು ಇಷ್ಟು ಡ್ರೆಸ್ನ ಶಾಪಿಂಗ್ ಮಾಡಿದ್ದು. ಸೊ ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ ನನಗೆ. ಎಸ್, ಡ್ರೆಸ್ದು ಒಂದು ಶಾಪಿಂಗ್ ಮುಗ್ದಿದೆ, ಇನ್ನೂ ಕೂಡ ಶಾಪಿಂಗ್ ಬ್ಯಾಲೆನ್ಸ್ ಇದೆ. ಆ್ಯಕ್ಚುಲಿ ಡ್ರೆಸ್ಸಿಗೆ ಅವಳಿಗೆ ಮ್ಯಾಚಿಂಗ್ ಶೂಸ್ ತೊಗೊಂಬರ್ಬೇಕು, ಸ್ವಲ್ಪ ಹೇರ್ ಬ್ಯಾಂಡ್ಸು ಎಲ್ಲ ತೊಗೊಂಬರ್ಬೇಕು. ಹಾಗೆ ನನಗೆ ಬರ್ತಡೇಗೆ ಯಾವ ಡ್ರೆಸ್ ಹಾಕೊತೀನಿ ಅನ್ನೋದು ಇನ್ನೂ ಫೈನಲ್ ಆಗಿಲ್ಲ, ನೋಡೋಣ. ನಾನೇನಾದರೂ ತೊಗೊಂಡ್ರೆ ಖಂಡಿತ ಶೇರ್ ಮಾಡ್ತೀನಿ, ಅದ್ರದ್ದು ಒಂದು ವೀಡಿಯೋ ಮಾಡ್ತೀನಿ ನಾನು. ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ, ಮಿಸ್ ಮಾಡಬೇಡಿ ಆಯಿತಾ? ಹ್ಞೂ, ಬಾಯ್ ಮಾಡಪ್ಪ, ಬಾಯ್ ಬಾಯ್ ಮಾಡು, ಬಾಯ್ ಬಾಯ್. ನಮಸ್ಕಾರ ಮಾಡಪ್ಪ, ಕೈ ಮುಗಿ ತೋರ್ಸಪ್ಪ ಹಿಂಗೆ, ಕೈ ಮುಗಿಯಪ್ಪ, ಕೈ ಮುಗಿ, ಕೈ ಮುಗಿಯಮ್ಮ. ಏ ಗುಡ್ ಗರ್ಲ್. ಎಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Bye ಮಾಡು, ಬಾಯ್. ಏನಮ್ಮ?